ಸ್ವಾದ ಸರೋವರಕ್ಕೆ ಸ್ವಾಗತ. ನಾನು ಲತಾ ಜಯರಾಮ್. ನಮಸ್ಕಾರಗಳು ವೀಕ್ಷಕರೇ. ಇವತ್ತು ನಾವೊಂದು ಬಹಳ ರುಚಿಯಾದ ತಿಂಡಿ, ಎಲ್ರಿಗೂ ಬಹಳ ಇಷ್ಟ, ಬಸವನಗುಡಿಯಲ್ಲಿ ಪ್ರಖ್ಯಾತಿಯಾದ ವಿದ್ಯಾರ್ಥಿ ಭವನ್ ಹೋಟೆಲ್ ನಿಮ್ಮೆಲ್ರಿಗೂ ಗೊತ್ತಿದೆ. ಆ ವಿದ್ಯಾರ್ಥಿ ಭವನ್ ಶೈಲಿಯಲ್ಲಿ ಸಾಂಬಾರು ಮಾಡಿದ್ದೀನಿ. ಇವತ್ತು ತಿಂಡಿ ಇಡ್ಲಿ ಮಾಡಿದ್ದೆ. ಹಾಗಾಗಿ ನಮ್ಮ ಮನೇಲಿ ಎಲ್ರಿಗೂ ಇಡ್ಲಿ ಡಿಪ್ ಅಂದರೆ ತುಂಬ ಇಷ್ಟ. ಹಾಗಾಗಿ ಸಾಂಬಾರು ಮಾಡಿದ್ದೀನಿ. ಹೇಗೆ ಮಾಡೋದು ಅಂತ ನಿಮಗೆಲ್ಲ ಪೂರ್ತಿ ತೋರಿಸ್ತೀನಿ. ಈಗ idli sambar ನೋಡೋಣವಾ? ನೋಡಿ, ಎರಡು ಇಡ್ಲಿ ಮತ್ತು ಸಾಂಬಾರು, ಇಡ್ಲಿ ಡಿಪ್ಪು. ಇದು ಸುಲಭವಾಗಿ ಮಾಡ್ಕೋಬೋದು, ಹೋಟೆಲ್ ಟೇಸ್ಟೇ ಬರುತ್ತೆ ನಿಮಗೆ. ಇದರಲ್ಲಿ ಏನು ವಿಶೇಷತೆ ಅಂದರೆ ಬೇಳೆಗಳೇನೂ ಇಲ್ಲ. ನಾವು ಈ ಸಾಂಬಾರು ಪುಡಿ ಏನು ಮಾಡ್ತೀವಲ್ಲ, ಅದು ಕಡಲೆಬೇಳೆ ಉದ್ದಿನ ಬೇಳೆ ಏನು ಹಾಕ್ತೀವಲ್ಲ, ಅದೇನೂ ಇಲ್ಲ. ಇದಕ್ಕೆ ಬರೀ ಜೀರಿಗೆ ಮತ್ತು ಧನಿಯಾನೇ ಪ್ರಾಧಾನ್ಯ. ಅದು ಹೇಗೆ ಮಾಡೋದು ಅಂತ ಪೂರ್ತಿ ನಿಮಗೆ ತೋರಿಸ್ತೀನಿ. ನಮ್ಮ ವಿಡಿಯೋನು ಮಿಸ್ ಮಾಡದೆ ಕೊನೆವರೆಗೂ ನೋಡಿ. ಮತ್ತು ನಮ್ಮ SWADA SAROVARA ಚಾನಲ್ನ ಯಾರ್ಯಾರು ನೋಡ್ತಾ ಇದ್ದೀರೋ ಎಲ್ಲರೂ ಲೈಕು, ಶೇರು, ಸಬ್ಸ್ಕ್ರೈಬ್ ಮಾಡಿ, ಎಲ್ಲರ ಹತ್ರನೂ ಸ ಶೇರ್ ಮಾಡಿ, ಆಲ್ ಅನ್ನೋ ಆಪ್ಷನ್ ಸೆಲೆಕ್ಟ್ ಮಾಡಿ ಬೆಲ್ ಐಕಾನ್ ಪ್ರೆಸ್ ಮಾಡಿದಾಗ ನಾ ಮಾಡೋ ಅಡುಗೆ ಪ್ರತಿಯೊಂದು ನೋಟಿಫಿಕೇಷನು ನಿಮಗೆ ಮೊದಲು ಬಂದು ತಲುಪತ್ತೆ. ಈಗ ಬನ್ನಿ ಹೋಟೆಲ್ ಸ್ಟೈಲ್ ಸಾಂಬಾರು ಮಾಡೋಣಂತೆ. ಹೋಟೆಲ್ ಸ್ಟೈಲ್ ಸಾಂಬಾರು ಮಾಡೋಕ್ಕೆ ನಾನು ಒಂದು ಮುಕ್ಕಾಲು ಕಪ್ಪಷ್ಟು ತೊಗರಿಬೇಳೆ ತೊಗೊಂಡಿದ್ದೀನಿ. ಮತ್ತು ಒಂದು ನಾಲ್ಕು ಟೊಮೆಟೊ ತೊಗೊಂಡು ಅದನ್ನು ಚಿಕ್ಕ ಚಿಕ್ಕ ಹೆಚ್ಚಿಟ್ಕೊಂಡಿದ್ದೀನಿ. ಇದನ್ನು ಈಗ ಆಲ್ರೆಡಿ ನಾನು ಕುಕ್ಕರಲ್ಲಿ ಈ ಮುಕ್ಕಾಲು ಕಪ್ ಬೇಳೆ ಏನಿದೆಯಲ್ಲ, ಈ ಮುಕ್ಕಾಲು ಕಪ್ ಬೇಳೆಗೆ ಐದು ಕಪ್ಪಷ್ಟು ನೀರು ಹಾಕ್ಕೊಂಡು ಮತ್ತು ಟೊಮೆಟೊ ಹಾಕ್ಕೊಂಡು ಕುಕ್ಕರಲ್ಲಿ ಹಾಕಿ ನೋಡಿ ಎಷ್ಟು ತೆಳುವಾಗಿ ಬಂದಿದೆ. ಹಿಂಗೆ ತೆಳುವಾಗಿ ಕುಕ್ಕರಲ್ಲಿ ಮೂರು ಸಲ ವಿಸಿಲ್ ಕೂಗಿಸ್ಕೊಂಡು ಅರ್ಧ ಕೆಲಸ ಮಾಡಿ ಇಟ್ಕೊಂಡ್ಬಿಟ್ಟಿದ್ದೀನಿ. ಕುಕ್ಕರ್ ಇಡೋಕ್ಕೆ ಮುಂಚೆ ಒಂದು ಅರ್ಧ ಟೀ ಸ್ಪೂನಷ್ಟು ಅರಿಶಿಣ ಮತ್ತು ಒನ್ ಟೀ ಸ್ಪೂನಷ್ಟು ಎಣ್ಣೆ ಹಾಕಿ ಕೂಗಿಸ್ಕೊಂಡಿದ್ದೀನಿ. ಈ ಸಾಂಬಾರು ಮಾಡೋಕ್ಕೆ ನಾವು ಒಂದು ಪುಡಿ ಮಾಡ್ಕೋಬೇಕು. ಪುಡಿ ಮಾಡೋಕ್ಕೆ ನಾನು ಎರಡು ಟೀ ಸ್ಪೂನಷ್ಟು ಜೀರಿಗೆ, ಆರು ಟೀ ಸ್ಪೂನಷ್ಟು ಧನಿಯಾ, ಕಾಲು ಟೀ ಸ್ಪೂನಷ್ಟು ಮೆಂತ್ಯ, ಒಂದು ಆರರಿಂದ ಏಳು ಕಾಳಷ್ಟು ಮೆಣಸು, ಒಂದು ಅರ್ಧ ಟೀ ಸ್ಪೂನಷ್ಟು ಅಕ್ಕಿ ಮತ್ತು ಒಂದು ಎಂಟು ಬ್ಯಾಡಗಿ ಮೆಣಸಿನ್ಕಾಯಿ, ಸಾರಿ ಎಂಟು ಗುಂಟೂರು ಮೆಣಸಿನ್ಕಾಯಿ, ಮೂರು ಬ್ಯಾಡಗಿ ಮೆಣಸಿನ್ಕಾಯಿ.
ಒಂದು ಎಸಳು ಕರಿಬೇವು ಕ್ಲೀನಾಗಿ ತೊಳೆದು ಇಟ್ಕೊಂಡಿದ್ದೀನಿ. ಇದಿಷ್ಟನ್ನು ಒಂದೇ ಒಂದು ಚಿಟಕಿ ಎಣ್ಣೆ ಹಾಕಿ ಹುರಿದು ಬಿಡೋಣ. ದಯವಿಟ್ಟು ಗಮನಿಸಿ, ಇದಕ್ಕೆ ನಾನು ಯಾವ ಬೇಳೆಗಳು ಹಾಕಿಲ್ಲ. ಉದ್ದಿನ ಬೇಳೆ ಆಗಲಿ, ಕಡಲೆಬೇಳೆ ಆಗಲಿ ಯಾವುದನ್ನು ಹಾಕಿಲ್ಲ. ಬರೀ ಮಸಾಲ ಪದಾರ್ಥಗಳಷ್ಟೇ ಹಾಕಿದ್ದೀನಿ. ಇವಾಗ ಇದಕ್ಕೆ ಒಂಚೂರು ಎಣ್ಣೆ ಹಾಕೋತೀನಿ. ಎಣ್ಣೆ ಹಾಕ್ಕೊಂಡು ಚೆನ್ನಾಗಿ ಘಮ ಘಮ ಅನ್ಬೇಕು, ಅಷ್ಟವರೆಗೂ ಹುರ್ಕೊಂಡ್ಬಿಡೋಣ. ಈ ಏನು ಸ್ವಲ್ಪ ಅಕ್ಕಿ ಕಾಳು ಏನು ಹಾಕೊಂಡಿದ್ದೀವಲ್ಲ, ಆ ಅಕ್ಕಿನೇ ಸ್ವಲ್ಪ ಆ ಸಾಂಬಾರ್ಗೆ ಗಟ್ಟಿ ಕೊಡುತ್ತೆ. ವೀಕ್ಷಕರೇ ಕ್ಷಮೆ ಇರಲಿ, ಹೇಳೋವಾಗ ಒಂದು ಸ್ವಲ್ಪ ತಪ್ಪು ಹೇಳ್ಬಿಟ್ಟಿದ್ದೀನಿ. ಎಂಟು ಬ್ಯಾಡಗಿ ಮೆಣಸಿನ್ಕಾಯಿ ಕರೆಕ್ಟೇ ಹೇಳಿದ್ದೆ ನಾನು, ಅದನ್ನು ಮತ್ತೆ ಕರೆಕ್ಷನ್ ಮಾಡೋಕ್ಕೆ ಹೋಗಿದ್ದೀನಿ. ಎಂಟು ಬ್ಯಾಡಗಿ ಮೆಣಸಿನ್ಕಾಯಿ, ಮೂರು ಗುಂಟೂರು ಮೆಣಸಿನ್ಕಾಯಿ. ಎಂಟು ಬ್ಯಾಡಗಿ ಮೆಣಸಿನ್ಕಾಯಿ ಕಲರ್ ಕೊಡುತ್ತೆ, ಮೂರು ಗುಂಟೂರು ಮೆಣಸಿನ್ಕಾಯಿ ಖಾರಕ್ಕೆ. ಕ್ಷಮೆ ಇರಲಿ. ಮಿಶ್ರಣ ಪೂರ್ತಿ ಹುರಿದಿದೆ. ಇವಾಗ ಇದನ್ನು ಬೇರೆ ಪಾತ್ರೆಗೆ ಹಾಕ್ಬಿಟ್ಟು ಸ್ವಲ್ಪ ತಣ್ಣಗಾಗಕ್ಕೆ ಬಿಡೋಣ. ಅದೇ ಪ್ಯಾನಿಗೆ, ಹುರ್ಕೊಂಡಿದ್ದ ಪ್ಯಾನಿಗೆ ಅದಕ್ಕೆ ಒಂದು ಅರ್ಧ ಟೀ ಸ್ಪೂನಷ್ಟು ಎಣ್ಣೆ ಹಾಕ್ಕೊಂಡಿದ್ದೀನಿ. ಮತ್ತು ಎರಡು ಈರುಳ್ಳಿ ತೊಗೊಂಡಿದ್ದೀನಿ. ಈರುಳ್ಳಿ ಸಣ್ಣ ಕಟ್ ಮಾಡಿಟ್ಕೊಂಡಿದ್ದೀನಿ, ಅದನ್ನು ಹಾಕಿ ಚೆನ್ನಾಗಿ ಗೋಲ್ಡನ್ ಬ್ರೌನ್ ಆಗೋ ಹಾಗೆ ಹುರ್ಕೊಳ್ಳೋಣ. ಈರುಳ್ಳಿ ಚೆನ್ನಾಗಿ ಹುರಿದಿದೆ. ಇವಾಗ ಇದನ್ನು ಪಕ್ಕಕ್ಕೆ ಇಟ್ಬಿಟ್ಟು ಸಾಂಬಾರು ಮಾಡಬೇಕಾದ್ರೆ ಉಪಯೋಗಿಸೋಣ. ಮಿಶ್ರಣ ಪೂರ್ತಿ ಆರಿದೆ. ಇದನ್ನ ಈಗ ಸ್ವಲ್ಪ ತುಂಬ ನೈಸು ಅಲ್ಲ, ತುಂಬ ತರ್ತರಿನೂ ಅಲ್ಲ, ಮಧ್ಯದಲ್ಲಿ ಪುಡಿ ಮಾಡ್ಕೊಂಡು ಬರೋಣ. ಹುರಿದ ಪದಾರ್ಥನೆಲ್ಲ ಪುಡಿ ಮಾಡ್ಕೊಂಡು ಬಂದಿದ್ದೀನಿ. ನೋಡಿ, ಸ್ವಲ್ಪ ತರ್ತರಿಯಾಗಿದೆ, ತುಂಬ ನೈಸು ಅಲ್ಲ, ತುಂಬ ತರ್ತರಿನೂ ಅಲ್ಲ, ಹಾಗಾಗಿದೆ. ಕಲರು ಚೆನ್ನಾಗಿ ಬಂದಿದೆ. ಇವಾಗ ಈ ಕಡೆ ಆ ಬೇಳೆ ಟೊಮೆಟೊ ಮಿಶ್ರಣ ಏನಿತ್ತಲ್ಲ, ಅದನ್ನು ಒಲೆ ಮೇಲೆ ಚೆನ್ನಾಗಿ ಕುದಿಯೋಕೆ ಇಟ್ಟಿದ್ದೀನಿ. ಒಂದು ಐದು ಹತ್ತು ನಿಮಿಷ ಚೆನ್ನಾಗಿ ಕುದಿಲಿ ಅದನ್ನು. ಬೇಳೆ ಟೊಮೆಟೊ ಮಿಶ್ರಣ ಕುದಿಯೋಕೆ ಇಟ್ಟಿದ್ದೀನಿ. ನೋಡಿ ಎಷ್ಟು ತೆಳುವಾಗಿದೆ. ಈ ಹೋಟೆಲ್ ಸಾಂಬಾರ್ಸ್ ಎಲ್ಲ ಅದು ಇಡ್ಲಿ ಮೇಲೆ ಜೊತೆಗೆ ಹಾಕೋಕೆ ಮಾಡ್ತಿರೋದು ನಾನು ಇವತ್ತು. ಹಿಂಗೆ ತೆಳುವಾಗಿರಬೇಕು. ವಿದ್ಯಾರ್ಥಿ ಭವನಲ್ಲಂತೂ ಹಿಂಗೆ ತೆಳುವಾಗೇ ಇರುತ್ತೆ. ಆ ಈರುಳ್ಳಿನ ಏನು ಹುರ್ಕೊಂಡಿದ್ನಲ್ಲ ಅದನ್ನು ಈ ಕಪ್ಪಲ್ಲಿ ತೆಗೆದಿಟ್ಕೊಂಡಿದ್ದೀನಿ. ಈ ಚೆನ್ನಾಗಿ ಕುದ್ಮೇಲೆ ಈ ಈರುಳ್ಳಿನ ಇದ್ರ ಜೊತೆಗೆ ಸೇರಿಸ್ಬಿಡೋಣ. ಸ್ವಲ್ಪ ಈರುಳ್ಳಿ ಇದ್ರೂ ಸಾಕು, ಅದಕ್ಕೆ ಸ್ವಲ್ಪನೇ ಹಾಕೊಂಡಿರೋದು. ಚೆನ್ನಾಗಿ ಕುದೀತಾ ಇದೆ. ಇವಾಗ ಈ ಈರುಳ್ಳಿನೂ ಇದ್ರ ಜೊತೆಗೆ ಸೇರಿಸ್ಬಿಡೋಣ. ಈರುಳ್ಳಿನೂ ಜೊತೆಗೆ ಸೇರಿ ಮತ್ತೆ ಇನ್ನೊಂದು ಎರಡು ನಿಮಿಷ ಕುದಿಲಿ. ಇವಾಗ ರುಚಿಗೆ ತಕ್ಕಷ್ಟು ಬೆಲ್ಲ ಹಾಕೊಳ್ಳೋಣ. ಬೆಲ್ಲ ಕರಗೋ ಅಷ್ಟೊತ್ತು ಕುದಿಸೋಣ. ಬೆಲ್ಲ ಕರಗಿದೆ. ಈಗೇನು ನಾವೇನು ಪುಡಿ ಮಾಡ್ಕೊಂಡಿದ್ದೀವಲ್ಲ, ಆ ಪುಡಿನ ಸೇರಿಸೋಣ. ನಾನೊಂದು ಮೂರು ಸ್ಪೂನಷ್ಟು ಪುಡಿ ಸೇರಿಸ್ತೀನಿ. ಪುಡಿ ಸೇರಿಸಿದ್ಮೇಲೆ ಸ್ವಲ್ಪ ಜಾಸ್ತಿ ಹೊತ್ತು ಕುದಿಸ್ಬೇಕು. ಆ ಪುಡಿ ಸಾರ ಎಲ್ಲ ಪೂರ್ತಿ ಸಾಂಬಾರ್ಗೆ ಬರಬೇಕು. ಅಷ್ಟುವರೆಗೂ ಚೆನ್ನಾಗಿ ಕುದಿಸೋಣ. ಸಾಂಬಾರು ಚೆನ್ನಾಗಿ ಕುದೀತಾ ಇದೆ. ಇವಾಗ ರುಚಿಗೆ ತಕ್ಕಷ್ಟು ಉಪ್ಪು ಹಾಕೋಣ. ಉಪ್ಪು ಜೊತೆಗೆ ಒಂದೆಸಳು ಕರಿಬೇವು, ಮತ್ತು ಕೊತ್ತಂಬರಿ ಸೊಪ್ಪಿಗೆ ಹಾಕೋಣ. ಇದೆಲ್ಲ ಕುದ್ದಾದ್ಮೇಲೆ ಕಡೆಯದಾಗಿ ಹುಣಸೆ ಹಣ್ಣು ರಸ ಸೇರಿಸೋಣ. ಈಗ ಹುಣಸೆ ಹಣ್ಣು ರಸ ಸೇರಿಸ್ಬಿಡೋಣ. ಒಂದು ದೊಡ್ಡ ನಿಂಬೆಹಣ್ಣು ಗಾತ್ರದ ಸೈಜಷ್ಟು ಹುಣಸೆ ಹಣ್ಣು ತೊಗೊಂಡು ಕ್ಲೀನ್ ಮಾಡಿ ರಸ ತೆಗೆದಿಟ್ಕೊಂಡಿದ್ದೀನಿ. ಇದನ್ನು ಸೇರಿಸ್ಬಿಟ್ಟು ಒಂದು ಎರಡರಿಂದ ಮೂರು ನಿಮಿಷ ಚೆನ್ನಾಗಿ ಕುದಿಸೋಣ. ಕುದಿಸ್ಬಿಟ್ರೆ ನಮ್ಮ ಹೋಟೆಲ್ ಸ್ಟೈಲ್ ಸಾಂಬಾರ್ ರೆಡಿ ಆಗುತ್ತೆ. ಇದಕ್ಕೊಂದು ಸಿಂಪಲಾಗಿ ಒಂದು ಒಗ್ಗರಣೆ, ಒಂದು ಅರ್ಧ ಟೀ ಸ್ಪೂನಷ್ಟು ಎಣ್ಣೆ, ಒನ್ ಟೀ ಸ್ಪೂನಷ್ಟು ಸಾಸಿವೆ ಮತ್ತು ಒಂದು ಬ್ಯಾಡಗಿ ಮೆಣಸಿನ್ಕಾಯಿ ಪೀಸ್ ಪೀಸ್ ಮಾಡ್ಕೊಂಡಿರೋದು ಹಾಕ್ಬಿಡೋಣ. ಒಗ್ಗರಣೆ ಸಿದ್ಧವಾಗಿದೆ, ಸಾಂಬಾರು ಕುದೀತಾ ಇದೆ. ಇವಾಗ ಈ ಒಗ್ಗರಣೆನ ಸಾಂಬಾರು ಜೊತೆಗೆ ಸೇರಿಸ್ಬಿಟ್ರೆ ನಮ್ಮ ಸಾಂಬಾರ್ ರೆಡಿ. ಇವಾಗ ಇಡ್ಲಿ ಮಾಡಿದ್ದೀನಿ, ಇಡ್ಲಿ ಜೊತೆಗೆ ಸಾಂಬಾರ್ ಡಿಪ್ ಮಾಡ್ಕೊಂಡು ಎಲ್ಲರೂ ತಿನ್ನೋಣಂತೆ ಬನ್ನಿ. ನಮ್ಮ ಬೆಳಗಿನ ತಿಂಡಿ ರೆಡಿ ಆಗಿದೆ. ಎರಡು ಇಡ್ಲಿ ಇಟ್ ಇಟ್ಕೊಂಡಿದ್ದೀನಿ. ಮನೆ ಆಗಿರೋದ್ರಿಂದ ಅದ್ರ ಮೇಲೆ ಒಂಚೂರು ತುಪ್ಪ ಹಾಕೋತಾ ಇದ್ದೀನಿ. ಹೋಟ್ಲುಗಳಲ್ಲಿ ಇಡ್ಲಿ ಡಿಪ್ಪಿಗೆ ನಮಗೆ ತುಪ್ಪ ಏನು ಹಾಕೋಲ್ಲ. ಇವಾಗ ಇದ್ರ ಮೇಲೆ ನಾ ಏನು ಸಾಂಬಾರು ಮಾಡ್ಕೊಂಡಿದ್ದೀನಲ್ಲ ಅದನ್ನು ಹಾಕೊಳ್ಳೋಣವಾ. ನೋಡಿ ಎಷ್ಟು ತೆಳುವಾಗಿ ಬಂದಿದೆ ಸಾಂಬಾರು. ಗಮನಿಸಿ, ಇದಕ್ಕೆ ಯಾವ ಬೇಳೆನೂ ಹಾಕಿಲ್ಲ, ಕಡಲೆಬೇಳೆ ಉದ್ದಿನ ಬೇಳೆ ಏನಿಲ್ಲ. ಇದಕ್ಕೆ ಪ್ರಾಧಾನ್ಯ ಜೀರಿಗೆ ಮತ್ತು ಧನಿಯಾನೇ. ಹೊಗೆ ಬರ್ತಿದೆ ನೋಡಿ ಹೇಗೆ. ಫಸ್ಟ್ ಕ್ಲಾಸ್ ಹೆಲ್ದಿ ಬ್ರೇಕ್ಫಾಸ್ಟ್ ಅಲ್ವಾ? ಸೊ ನೀವು ಇದನ್ನು ಮನೇಲಿ ಸುಲಭವಾಗಿ ಮಾಡ್ಕೋಬೋದು, ಮಾಡ್ಕೊಳ್ಳಿ. ಇವಾಗ ತಣ್ಣಗಾಗೋಕ್ಕಿಂತ ಮುಂಚೆ ನಾನು ಹೋಗ್ತೀನಿಲ್ಲಪ್ಪ. ಓಕೆ, ಮುಂದಿನ ವೀಡಿಯೋಲಿ ಸಿಗೋಣ. ಅಷ್ಟವರೆಗೂ ನಮಸ್ಕಾರಗಳು.